ಹಿಂದುಸ್ತಾನಿ ಮೋಟಾರ್ಸ್ ಕಂಪನಿಯ ಸಿಂಪಲ್ ಶೋರೂಮ್ನಲ್ಲಿ ನೂರಾರು ಬೈಕ್ಗಳ ಮಾರಾಟ. ಇಂಡಿಪೆಂಡೆಂಟ್ sangram ನ್ಯೂಸ್ಗೆ ಸ್ವಾಗತ. Hubballi ನಗರದ ಹಿಂದುಸ್ತಾನಿ ಕಂಪನಿಯ ಸಿಂಪಲ್ ಶೋರೂಮ್ನಲ್ಲಿ ದೀಪಾವಳಿ ಹಬ್ಬದ ಅಂಗವಾಗಿ ನೂರಾರು ಬೈಕ್ಗಳ ಮಾರಾಟವಾಗುತ್ತಿವೆ ಎಂದು ಸಿಇಒ ಮೊಹಮ್ಮದ್ ಮುಕ್ತಾರ್ ಅವರು ಹೇಳಿದರು. ಎಂಡಿ ಮೊಹಮ್ಮದ್ ಮುಸ್ತಾಕ್ ಅವರು ಮಾತನಾಡಿ, ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಮಾಲೀಕರಾದ ಎಂಎ ಲತೀಫ್, ಅಮೀನ್ ಕಮಾರ್ ನಗರ್, ಅಬುಬಕರ್ ಬಾಬು, ಕಾರ್ಯದರ್ಶಿ ಎಂಎಂ ಬೇಪಾರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ದೀಪಾವಳಿದ ಅಂಗವಾಗಿ ನೂರಾರು ಗ್ರಾಹಕರು ಆಫರ್ ಮೂಲಕ ಬೈಕ್ಗಳನ್ನ ನೋಡಿ ಖರೀದಿಸಿದರು.
ಈ ಶುಭ ದಿವಸ ಇವತ್ತು ದೀಪಾವಳಿ ಹಬ್ಬದ ಆ, ಹಾರ್ದಿಕವಾಗಿ ನಾನು ಆ, ಎಲ್ಲ ಹುಬ್ಳಿ ಮತ್ತು ಧಾರವಾಡ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಈ ಶುಭ ದಿವಸ ಆ, ಒಂದು ದೀಪಾವಳಿ ಹಬ್ಬದ ಬೆಳಕು ನಮ್ಮ ಎಲ್ಲರ ಜೀವನದಲ್ಲಿ ಬರಲಿ ಅಂಥೇಳಿ ಆ ದೇವರಲ್ಲಿ, ಆ ಅಲ್ಲದಲ್ಲಿ ಪ್ರಾರ್ಥನೆ ಮಾಡಿಸುತ್ತಾ, ಪ್ಲಸ್ ಇವತ್ತು ಏನು ನಮ್ದು ಹುಬ್ಳಿ ಧಾರವಾಡ ಜಿಲ್ಲೆಯಲ್ಲಿ ನಮ್ಮದು ಸಿಂಪಲ್ ಸ್ಟೋರ್ ಓಪನ್ ಆಗಿದೆ. ಆ, ನೂರಕ್ಕಿಂತ ಹೆಚ್ಚು ಡೆಲಿವರೀಸ್ ಆಲ್ರೆಡಿ ಡೆಲಿವರೀಸ್ ಮಾಡಿದ್ದೀವಿ. ಇವತ್ತು ಸುಮಾರು ಒಂದು seventy five vehicles delivery plan ಇದೆ ನಮ್ಮದು. ಸೊ ಈ ವೆಹಿಕಲ್ ನಮ್ಮ ಎಲ್ಲ ಕಸ್ಟಮರಿಗೆ ಒಳ್ಳೆಯದಾಗಲಿ, ಶುಭವಾಗಲಿ ಅಂಥೇಳಿ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ ನಾನು ಧನ್ಯವಾದಗಳನ್ನು ಪ್ರಾರ್ಥಿಸ್ತೇನೆ. ನಾವು ಸುಮಾರು ಸೆವೆಂಟಿ ಫೈವ್ ವೆಹಿಕಲ್ಸ್ ಡೆಲಿವರಿ ಇದೆ ಇವತ್ತು. ಸೊ ಕಸ್ಟಮರ್ ಅಭಿಪ್ರಾಯ ಆ, ಏನಿದೆ ಅಂದರೆ, ಇನ್ನೂ ಫಾಸ್ಟ್ ನಮಗೆ ಡೆಲಿವರೀಸ್ ಬೇಕಾಗಿದೆ ಅಂತೇಳಿ. ಯಾಕಂದರೆ ಸುಮಾರು ಬುಕ್ಕಿಂಗ್ ಆದರೆ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಅಂತ ಆಗ್ತಾ ಇದೆ. ಸೊ ನಾವು ನಮ್ಮ ಕಂಪನಿ ಜೊತೆ ಇನ್ನೂ ಮಾತಾಡ್ತಾ ಇದ್ದೀವಿ, ಆದಷ್ಟು ಇನ್ನೂ ಫಾಸ್ಟ್ ಡೆಲಿವರೀಸಿಗೆ ತೊಗೊಂಬರ್ಬೇಕು ಅಂಥೇಳಿ. ಕಸ್ಟಮರ್ಸ್ ಎಲ್ಲ ಭಾಳ ಸಂತೋಷವಾಗಿ ನಮ್ಮ ಬೇರೆ ಬೇರೆ ಕಸ್ಟಮರ್ಸ್ ಎಲ್ಲ ರೆಫರೆನ್ಸ್ ಕೊಡ್ತಾ ಇದ್ದಾರೆ, ಭಾಳ ಒಳ್ಳೆ ಗಾಡಿ ಇದೆ, ಚಲೋ ಇದೆ ಅಂಥೇಳಿ. ಒಂದು ಕಸ್ಟಮರ್ ಒಂದು ನಾಲ್ಕು ಮಂದಿಗೆ ಒಳ್ಳೇದು ಹೇಳಿದರೆ ಆ ಪ್ರಾಡಕ್ಟ್ ಸಕ್ಸಸ್ಫುಲ್ ಅಂತೇಳಿ ನಾವು ಭಾವಿಸುತ್ತೇವೆ. ಸೊ ಪ್ರಾಡಕ್ಟ್ ಅಂತೂ ಭಾಳ ಚಲೋ ಇದೆ. ತಾವೆಲ್ಲ ಬನ್ನಿ. ಹಿಂದೂಸ್ತಾನ್ motors, Bairidevara Koppa, A P M C second gate ಬಾಜು ನಮ್ಮ ಶೋರೂಮ್ ಬರುತ್ತೆ. ಸಿಂಪಲ್ ಸ್ಟೋರು ಹಿಂದೆ ಸರ್ವಿಸ್ ಸ್ಟೇಷನ್ ಬರುತ್ತೆ. ತಾವೆಲ್ಲ ಬನ್ನಿ. ಆ, ಎಲ್ಲ ಆಫರ್ಸ್ ಎಲ್ಲ ಇರುತ್ತೆ ದೀಪಾವಳಿ ಹಬ್ಬದ್ದು. ಆ, ತಾವು ದಯವಿಟ್ಟು ಶೋರೂಮ್ ವಿಸಿಟ್ ಮಾಡಿ, ಟೆಸ್ಟ್ ರೈಡ್ ಮಾಡಿ. ಆ, ಆಮೇಲೆ ನಿಮ್ಮದು ಚಾಯ್ಸ್, ಯಾವ ಕಲರ್ ಬೇಕು, ಯಾವ ಮಾಡೆಲ್ ಬೇಕು, ನೀವು ಬುಕ್ಕಿಂಗ್ ಮಾಡಿದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಸೇವೆಯಲ್ಲಿ ಆ ಗಾಡಿಯನ್ನು ತರಿಸಿಕೊಡೋಂಥ ಕೆಲಸ ಮಾಡ್ತೀವಿ ಅಂತೇಳಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿವಸ ದೀಪಾವಳಿ ಹಬ್ಬದ ನಮ್ಮ ನಾಡಿನ ಜನತೆಗೆ ನಾವು ಶುಭ ಕೋರುತ್ತಾ, ಈ ಸಿಂಪಲ್ ಶೋರೂಮ್ ಓಪನಿಂಗ್ ಆದ ಒಂದು ತಿಂಗಳಲ್ಲಿ ಈ ಇವತ್ತು ನಾವು ಎಪ್ಪತ್ತೈದು ಗಾಡಿ ವಾ- ವಾಹನವನ್ನು ಡೆಲಿವರಿ ಮಾಡ್ತಾ ಇದ್ದೀವಿ. ಇದು ಸಿಂಪಲ್ ಒನ್, ಸಿಂಪಲ್ ಎಸ್ ಅಂತ ಎರಡು ವೆರೈಟಿ ಇದೆ. ಇದರಲ್ಲಿ ಒಂದು ಒಂದು ಒಂದೂರ ಎಂಬತ್ತೊಂದು I D C ಇದೆ ಮತ್ತು ಮತ್ತೊಂದು ಎರಡು ನೂರ ನಲವತ್ತೆಂಟು ಇದೆ. ಇದರಲ್ಲಿ ಎರಡು ಭಾಗ ಇದೆ, ಆ, ಎಂಟು ವೆರೈಟಿ ಕಲರ್ ಇದೆ. ಅದಕ್ಕಾಗಿ ಜನರ ಈ ಅಭಿಪ್ರಾಯ ಏನಂದ್ರೆ, ಈ ನಮ್ಮ ಕಸ್ಟಮರ್ಸ್ ಏನು ಬಂದಾರ, ಈ ನಮ್ಮ ವಾಹನವನ್ನು ಒಳ್ಳೆ ವಾಹನ ಅಂತ ಈ ಸುದ್ದಿಯಲ್ಲಿ ಇದೆ. ಅದಕ್ಕೆ ಎಲ್ಲರಿಗೆ ಆ, ಭಾಳಷ್ಟು ಮೆಚ್ಚಂತ ವಾಹನ ಮತ್ತು ಎಲ್ಲ ಸ್ಟೂಡೆಂಟ್ಸ್, ಕಾಲೇಜ್ ಹುಡುಗರು ಎಲ್ಲರೂ ಭಾಳ ಇದು ಇದಕ್ಕೆ ಇದು ಕೊಟ್ಟಾರೆ. ಯಾಕಂದ್ರೆ ಮೈಲೇಜ್ ಭಾಳಷ್ಟಿದೆ, ಆ, ಖರ್ಚು ಕಮ್ಮಿ ಇದೆ. ಅದಕ್ಕಾಗಿ ನಾ ಎಲ್ಲರಿಗೆ, ನಮ್ಮ ನಾಡಿನ ಜನತೆಗೆ ಇವತ್ತಿನ ದೀಪಾವಳಿ ಹಬ್ಬದ ಶುಭಾಶಯ ಕೋರುತ್ತಾ ಎಲ್ಲರಿಗೆ ಅಭಿನಂದನೆ ಸಲ್- ಸಲ್ಲಿಸಿ ನಾನು ನನ್ನ ಮಾತು ಮುಗಿತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಿಂದೂಸ್ತಾನ್ ಮೋಟಾರ್ಸ್ ವತಿಯಿಂದ ದೀಪಾವಳಿಯ ಹಬ್ಬದ ಧಾರವಾಡ ಮತ್ತು ಹುಬ್ಳಿ ಟೌನಿನ ಎಲ್ಲ ಜನ ಜನರಿಗೆ ದೀಪಾವಳಿ ಹಬ್ಬದ ವಿಶೇಷ ಶುಭಾಶಯಗಳು ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೊಸ ದೀಪಗಳು ಬೆಳಗಲಿ, ಹೊಸ ಹೂಗಳು ಅರಳಲಿ, ನೀವು ಪ್ರತಿದಿನ ಹೊಸ ವಸಂತವನ್ನು ಪಡೆಯಲಿ. ಲಕ್ಷ್ಮೀ ದೇವಿಯು ನಿಮಗೆ ಸಂಪತ್ತು, ಆರೋಗ್ಯ ಮತ್ತು ಅಂತ್ಯವಿಲ್ಲದ ಸಂತೋಷವನ್ನು ನೀಡಿ ಆಶೀರ್ವದಿಸಲಿ. ದೀಪಾವಳಿಯು ಸಂತೋಷದಾಯಕವಾಗಿರಲಿ. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಧಾರವಾಡದ ಅಧ್ಯಕ್ಷರಾದ ಪ್ರದೀಪ್ ಎಂ ಪಾಟೀಲ್ ರವರು. ಈ ದೀಪಾವಳಿಯು ನಿಮ್ಮ ಜೀವನದಲ್ಲಿ ಭವಿಷ್ಯದ ಹೊಸ ಭರವಸೆಗಳನ್ನು ಮತ್ತು ನಾಳೆಯ ಹೊಸ ಕನಸುಗಳನ್ನ ತುಂಬಲಿ. ಬೆಳಕಿನ ಹಬ್ಬವು ನಿಮ್ಮ ಜೀವನವನ್ನ ಬೆಳಗಲಿ, ನಿಮಗೆ ಯಶಸ್ಸು ಮತ್ತು ಸಂತೋಷವನ್ನ ತರಲಿ. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನ ಕೋರುವವರು ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ವಿಠಲ್ ಭೋವಿರವರು. ದೀಪದಿಂದ ದೀಪ ಬೆಳಗುವಂತೆ ಪ್ರೀತಿಯಿಂದಲೇ ಪ್ರೀತಿ ಹರಡುವುದು. ದ್ವೇಷ ಕೋಪ ನಶಿಸಲಿ, ಪ್ರೀತಿ ಮೂಡಲಿ. ಬೆಳಕಿನ ಹಬ್ಬ ದೀಪಾವಳಿ ನಿಮಗೆ, ನಿಮ್ಮ ಕುಟುಂಬಕ್ಕೆ ಆರೋಗ್ಯ ಐಶ್ವರ್ಯ ನೀಡಲಿ. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನ ಕೋರುವವರು ಕರ್ನಾಟಕ ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರು ಹಾಗೂ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಅರವಿಂದ್ ಬೆಲ್ಲದ್ರವರು.
ರಂಗೋಲಿಗಳ ಬಣ್ಣಗಳಂತೆ ನಿಮ್ಮ ಬದುಕಿನಲ್ಲೂ ಈ ದೀಪಾವಳಿ ಸದಾ ಖುಷಿಯ ನಗು ತರಲಿ. ಪವಿತ್ರ ದೀಪಗಳ ಬೆಳಕಿನಲ್ಲಿ ನಿಮ್ಮ ಕಷ್ಟಗಳು ಮಾಯವಾಗಲಿ. ನಿಮ್ಮ ಸಾಧನೆಯ ಹಾದಿಗಿದ್ದ ಎಲ್ಲ ಅಡೆತಡೆಗಳು ದೂರವಾಗಿ ಯಶಸ್ಸು ಸದಾ ನಿಮ್ಮದಾಗಲಿ. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಹಾಗೂ ಧಾರವಾಡ ಗ್ರಾಮೀಣ ಎಪ್ಪತ್ತೊಂದನೇ ಕ್ಷೇತ್ರದ ಶಾಸಕರಾದ ಶ್ರೀ ಸನ್ಮಾನ್ಯ ವಿನಯ್ ಕುಲಕರ್ಣಿರವರು ಮತ್ತು ಕುಟುಂಬಸ್ಥರು. ಬೆಳಕಿನ ಹಬ್ಬ ದೀಪಾವಳಿ ಪ್ರತಿಯೊಬ್ಬರ ಬಾಳಿನಲ್ಲಿ ಹೊಸತನ ತುಂಬಲಿ, ಹೊಸ ಬೆಳಕು ಮೂಡಲಿ, ಹೊಸ ಮನ್ವಂತರ ನಿಮ್ಮದಾಗಲಿ. ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಆರೋಗ್ಯ ಹಾಗೂ ಐಶ್ವರ್ಯ ದೇವರು ತಮಗೆ ದಯಪಾಲಿಸಲಿ. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಜಾತ್ಯತೀತ ಜನತಾದಳ ಪಕ್ಷದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಅಧ್ಯಕ್ಷರಾದ ಗುರುರಾಜ್ ಹುಣಸಿಮರದ್ರವರು. ಬದುಕಿಗೆ ದಾರಿದೀಪ, ಅಭಿವೃದ್ಧಿಗೆ ಆಶಾದೀಪ, ಸಾಧನೆಗೆ ಸ್ಫೂರ್ತಿ ದೀಪ, ನಗು ನಲಿವಿಗೆ ನಂದಾದೀಪವಾಗಲಿ. ಈ ದೀಪಾವಳಿ ಕಷ್ಟದ ಕತ್ತಲೆ ಕಳೆದು ಸಮೃದ್ಧಿಯ ಬೆಳಕು ತರಲಿ. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದೀನ ದಲಿತರ ಆಶಾಕಿರಣ, ಬಡವರ ಬಂಧು, ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾದ ದೀಪಕ್ ಚಿಂಚುರೆರವರು. ಹೃದಯದಲ್ಲಿ ದೀಪದ ತೇಜಸ್ಸು ಬೆಳಗಲಿ, ಜೀವನದಲ್ಲಿ ಸಂತೋಷ ಹರಿಯಲಿ, ಪ್ರೇಮದ ಹಬ್ಬವಾಗಲಿ ದೀಪಾವಳಿ. ಹಣತೆಯಂತೆ ಪ್ರಜ್ವಲಿಸಲಿ ಸದಾ ಬದುಕು. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಮೋಹನ್ ರಾಮ್ದುರ್ಗ್, ಬಿಜೆಪಿ ಮಾಧ್ಯಮ ಸಂಚಾಲಕರು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಅಧ್ಯಕ್ಷರು, ಸಮಾನ ಮನಸ್ಕರ ವೇದಿಕೆ. ಹರಿಯಲಿ ಹೊಸ ಬೆಳಕು, ಬೆಳಗಲಿ ನೀತಿಯ ಬದುಕು, ಚೆಲ್ಲಲಿ ಹೊಂಬೆಳಕು ನಿಮ್ಮ ಬಾಳಲಿ. ಜಾತಿ ಧರ್ಮ ಕುಲ ಮತ ಎನ್ನದೆ ಸಂತಸದಿಂದ ಬೆಳಕಿನ ಹಬ್ಬವನ್ನು ಆಚರಿಸೋಣ. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ ನಾಗರಾಜ್ ಗೌರಿರವರು.
ಕಷ್ಟಗಳೆಂಬ ಕತ್ತಲೆ ಕಳೆದು ಎಲ್ಲರ ಜೀವನದಲ್ಲಿ ಬೆಳಕೆಂಬ ಸುಖ, ಶಾಂತಿ, ಸಂತೋಷ, ನೆಮ್ಮದಿ ಹಾಗೂ ಸಮೃದ್ಧಿ ನೆಲೆಸಲಿ. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಧಾರವಾಡ ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರು ಹಾಗೂ ಧಾರವಾಡ ಜಿಲ್ಲಾ ಬಿಜೆಪಿ ಗ್ರಾಮಾಂತರ ಉಪಾಧ್ಯಕ್ಷರಾದ ನಿಜಾನ್ಗೌಡ ನಿಂಗನಗೌಡ ಪಾಟೀಲ್ರವರು. ಬಾಳಲ್ಲಿ ಬೆಳಕನ್ನು ತರುವ ಹಬ್ಬ, ಮನಸ್ಸಿಗೆ ಖುಷಿಯ ನೀಡುವ ಹಬ್ಬ, ಕಷ್ಟಗಳ ಮರೆತು ನಲಿದಾಡುವ ದೀಪಾವಳಿ ಹಬ್ಬ. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು Shri Basaveshwara rural education trust ಕಾರ್ಯದರ್ಶಿ ಹಾಗೂ ಸಮಾಜ ಸೇವಕರು, ಹಿರಿಯ ಕಾಂಗ್ರೆಸ್ ನಾಯಕರಾದ ಡಾಕ್ಟರ್ ಶರಣಪ್ಪ ಕೊಟಗಿರವರು. ಮನದ ಕತ್ತಲ ಹೂಡಿಸುತ್ತಾ, ಒಳಗೆ ದೀಪವ ಬೆಳಗಿಸುತ್ತಾ, ಸಂತಸದಿ ಸಂಭ್ರಮದಲ್ಲಿ ಆಚರಿಸುತ್ತಾ, ಸುರಕ್ಷೆಗೆ ಪ್ರಾಧಾನ್ಯ ನೀಡುತ್ತಾ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ನ್ಯಾಷನಲ್ ಪೀಪಲ್ಸ್ ಪಾರ್ಟಿ ಧಾರವಾಡದ ಜಿಲ್ಲಾಧ್ಯಕ್ಷರಾದ ರಾಜು ನಾಯಕ್ವಾಡಿರವರು.